ಕಣ್ಣಿನ ಸಮಸ್ಯೆ, ದೃಷ್ಟಿ ದೋಷ ಹೊಂದಿದ ಜನರ ಬದುಕಿಗೆ ಆಸರಿಯಾಗಿರುವ ಜೈನ್ ಮಿಷನ್ ಆಸ್ಪತ್ರೆ ಆರ್ಥಿಕವಾಗಿ ಹಿಂದುಳಿದ ರಾಜಸ್ಥಾನದಲ್ಲಿ ಪ್ರತಿ ವರ್ಷ ನೇತ್ರ ತಪಾಸಣಾ ಶಿಬಿರ ಆಯೋಜಿಸಿ ಸಾವಿರಾರು ಜನರಿಗೆ ಉಚಿತ ಚಿಕಿತ್ಸೆ ಮಾಡುತ್ತಾ ನಿಸ್ವಾರ್ಥ ಸೇವೆ ಮಾಡುತ್ತಿದೆ. ಈ ಕುರಿತು ಒಂದು ವರದಿ. ದೇಶದಲ್ಲೇ ರಾಜಸ್ಥಾನ ಅತ್ಯಂತ ಹಿಂದುಳಿದ ರಾಜ್ಯ. ಇಲ್ಲಿ ಇಂದಿಗೂ ಆರೋಗ್ಯ ಸೌಲಭ್ಯಗಳು ಕಡಿಮೆ. ಈ ಹಿನ್ನೆಲೆಯಲ್ಲಿ ಪ್ರಾಜೆಕ್ಟ್ ದೃಷ್ಟಿ ಮತ್ತು ಜೈನ್ ಮಿಷನ್ ಆಸ್ಪತ್ರೆ Chikkaballapur ವತಿಯಿಂದ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ತಪಾಸಣಾ ಶಿಬಿರಗಳನ್ನು ಆಯೋಜಿಸುತ್ತಾ ಬಂದಿದ್ದು, ಇಪ್ಪತ್ತಾರನೇ ಶಿಬಿರದಲ್ಲಿ ರಾಜಸ್ಥಾನದ ಜೆಲೋರ್ ಮತ್ತು ಪಾಲಿ ಜಿಲ್ಲೆಗಳಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಿಂದ ಹತ್ತು ದಿನಗಳ ಕಾಲ ಉಚಿತ ಶಿಬಿರ ಆಯೋಜನೆ ಮಾಡಿ ಏಳು ಸಾವಿರದ ಮುನ್ನೂರ ಐವತ್ತೊಂದು ಮಂದಿಗೆ ಕಣ್ಣಿನ ತಪಾಸಣೆ ಮಾಡಿದ್ದು, ಸಾವಿರದ ಐವತ್ತು ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಅಲ್ಲದೆ ಮೂರು ಸಾವಿರದ ಏಳುನೂರ ಐವತ್ತು ಮಂದಿಗೆ ಕನ್ನಡಕಗಳನ್ನು ನೀಡಿದ್ದು ಸಾವಿರಾರು ಜನರ ಬದುಕಿನಲ್ಲಿ ಬೆಳಕಾಗಿದ್ದಾರೆ. ಖ್ಯಾತ ನೇತ್ರತಜ್ಞ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಜೈನ್ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ನರಪತ್ ಸೋಲಂಕಿ, ಜೈನ್ ಟ್ರಸ್ಟ್ನ ರಾಕೇಶ್ ಉತ್ತಮ್ ಚಂದ್ ಜೈನ್, ಸುರೇಶ್ ಜೈನ್ ಬಿಟ್ಟುಬಾಯಿ, ಎಲ್ಸಿ ಭಂಡಾರಿ, ಪರಸ್ ಕೊಥಾರಿ, doctor Sundaram, doctor Pramod, doctor Vijay Kumar, doctor Chetan ಸೇರಿದಂತೆ ತಂಡ ಭಾಗವಹಿಸಿದ್ದು, ರಾಜಸ್ಥಾನ ಸರ್ಕಾರ ಸಂಸ್ಥೆ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ENEWS TV bureau, Chikkaballapur.